ಹಾಯ್ ಹಲೋ, ಒಂದು ಇವತ್ತಿನ ವಿಡಿಯೋ ಮೂಲಕ ಒಂದು ಒಳ್ಳೆ ರೆಸಿಪಿಯೊಂದು, ಆರೋಗ್ಯಕರವಾದ ರೆಸಿಪಿಯೊಂದಿಗೆ ಶೇರ್ ಮಾಡೋಣ ಅಂದ್ಕೊಂಡಿದ್ದೀನಿ. ಇದು 1 ಕಪ್ ರಾಗಿ ಇಟ್ಟಿದ್ರೆ ಸಾಕು, ಒಂದು ಒಳ್ಳೆ ಸ್ವೀಟ್ ರೆಸಿಪಿ ಅನ್ನೋದು ಮಾಡ್ಬೋದು. ಇದು ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ ಕೂಡ. ಮಕ್ಕಳಿಗೆ, ದೊಡ್ಡವ್ರಿಗೆ, ಯಾರಿಗೆಲ್ಲ ಸ್ವೀಟ್ ತಿನ್ನಬೇಕು ಅನಿಸುತ್ತೆ, ಈ ರಾಗಿ ಮುದ್ದೆ ಯಾರ್ಯಾರು ತಿನ್ನಲ್ಲ ಅಂಥವ್ರು, ರಾಗಿ ಏನೂ ತಿನ್ನಲ್ಲ ಅಂಥವ್ರಿಗೆ ಈ ಥರ ಮಾಡಿಕೊಡಿ, ಇಷ್ಟಪಟ್ಟು ತಿಂತಾರೆ. ಮಾಡೋದು ಕೂಡ ತುಂಬಾ ಈಸಿ. ಬೇಕಿಂಗ್ ಮಾಡಬೇಕು ಆ ಥರ ಏನೂ ಇಲ್ಲ, ಓವನ್ ಬೇಕು ಆ ಥರ ಏನೂ ನಮಗೇನು ಬೇಕಾಗಿಲ್ಲ. ತುಂಬ ಸಿಂಪಲಾಗಿ ಮಾಡ್ಕೋಬೋದು, ತುಂಬ ಈಸಿಯಾಗಿ. ಕೊನೆವರೆಗೂ ಸ್ಕಿಪ್ ಮಾಡಿದ್ರೆ ನೋಡಿ. ಫಸ್ಟ್ ಆದರೆ ಒಂದು ಸ್ಟವ್ ಮೇಲೆ ಒಂದು ತವಾ ಇಟ್ಕೊಂಡು ಅದಕ್ಕೆ ಒಂದು 2ರಿಂದ 3 ಟೇಬಲ್ ಸ್ಪೂನಷ್ಟು ತುಪ್ಪ ಅನ್ನೋದು ಸೇರಿಸ್ಕೊತಾ ಇದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ತುಪ್ಪ ಅನ್ನೋದು ಸ್ವಲ್ಪ ಜಾಸ್ತಿ ಇರಬೇಕು, ಆವಾಗೇ ನಮಗೆ ಚೆನ್ನಾಗಿರೋದು. ತುಪ್ಪ ಸೇರಿಸ್ಕೊಂಡ್ಮೇಲೆ ನಾನು ಗಟ್ಟಿದಿರೋದು ಸೇರಿಸ್ಕೊಂಡಿರೋದಕ್ಕೆ ಅದು ಸ್ವಲ್ಪ ಮೆಲ್ಟಾಗೋವರೆಗೂ ಇಟ್ಕೊಂಡು ಸ್ವಲ್ಪ ಕಾಜು ಅನ್ನೋದು ಸೇರಿಸ್ಕೊತಾ ಇದ್ದೀನಿ. ಇದು ಗೋಡಂಬಿ ಅನ್ನೋದು ನಮಗೆ ಡ್ರೈ ಫ್ರೂಟ್ಸ್ ಯಾವುದಾದ್ರೂ ಪರವಾಗಿಲ್ಲ, ಇದೆ ಅಂತೇನಿಲ್ಲ, ಯಾವುದಾದ್ರೂ ಹಾಕ್ಕೋಬೋದು. ಅದು ಸ್ವಲ್ಪ ಫ್ರೈ ಆದಮೇಲೆ ಒಂದು ಸಪ್ರೇಟ್ ಮಾಡಿಕೊಂಡು ಸೈಡ್ಗೆ ಇಟ್ಕೋತಾ ಇದ್ದೀನಿ. ಅದೇ ಪ್ಯಾನ್ಗೆ ಅಷ್ಟೇ ತುಪ್ಪ ಹಾಕಿದ್ದೀವಲ್ಲ, ಅದೇ ತುಪ್ಪದಲ್ಲಿ 1 ಕಪ್ ಆಗೋಷ್ಟು ರಾಗಿ ಹಿಟ್ಟು ಅನ್ನೋದು ಸೇರಿಸ್ಕೊಂಡಿದ್ದೀನಿ. ಇದಕ್ಕೆ ಮೆಜರ್ಮೆಂಟ್ ಮುಖ್ಯ ಅನ್ನೋದು. 1 ಕಪ್ ರಾಗಿ ಹಿಟ್ಟಿಗೆ ಒಂದು ಅರ್ಧ ಕಪ್ ಆಗೋಷ್ಟು ರವೆ ಅನ್ನೋದು ಸೇರಿಸ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಆ ತುಪ್ಪದಲ್ಲಿ ಚೆನ್ನಾಗಿ ಇದನ್ನು ಹುರ್ಕೋಬೇಕು. ಅದು ಘಮ ಬರೋವರೆಗೂ ಚೆನ್ನಾಗಿ ಒಂದು 5ರಿಂದ 6 ನಿಮಿಷವರೆಗೂ ಚೆನ್ನಾಗಿ ಇದನ್ನು ಹುರ್ಕೋಬೇಕಾಗುತ್ತೆ. ಒಂದು 6-7 ನಿಮಿಷ ಬೇಕಾಗುತ್ತೆ ಇದು ಹುರ್ಕೋಬೇಕಾದ್ರೆ. ಲೋ ಫ್ಲೇಮಲ್ಲಿ ಇಟ್ಕೊಂಡೆ ನಾವು ಹುರ್ಕೋಬೇಕು. ಅವಾಗೆ ಅದು ಚೆನ್ನಾಗಿ ಆ ಘಮ ಬಂದಾಗ ನಾವು ಸ್ಟವ್ ಅನ್ನೋದು ಆಫ್ ಮಾಡ್ಕೋಬೇಕಾಗುತ್ತೆ. ಚೆನ್ನಾಗಿ ಹುರ್ಕೋಬೇಕು. ತುಂಬಾ ಆರೋಗ್ಯಕ್ಕೆ ಕೂಡ ಒಳ್ಳೇದಿದು. ಯಾರ್ಯಾರು ಶುಗರ್ ಪೇಷಂಟ್ಸು ಅಂಥವ್ರು ಕೂಡ ಆರಾಮಾಗಿ ತಿನ್ಕೋಬೋದು. ಯಾಕಂದರೆ ಇದನ್ನು ನಾವು ಬೆಲ್ಲ ಹಾಕಿ ಮಾಡ್ತೀವಲ್ಲ, ಅದಕ್ಕೆ ಸಕ್ಕರೆ ಯೂಸ್ ಮಾಡಲ್ಲ. ನೀವು ಇನ್ ಕೇಸ್ ಏನಾದರೂ ನೀವು ಸಕ್ಕರೆ ಏನಾದರೂ ನಮಗೆ ಸಕ್ಕರೆ ಹಾಕ್ಕೋಬೇಕು ಅಂದರೆ ಸಕ್ಕರೆ ಕೂಡ ಯೂಸ್ ಮಾಡಿಕೊಂಡು ಹಾಕ್ಕೋಬೋದು. ನೋಡಿ, ಇದು ಫ್ರೈ ಆಗಿ ಇದು ಚೆನ್ನಾಗಿ ಆಗೈತೆ. ಇದು ಸೈಡ್ಗೆ ಇಟ್ಕೊಂಬಿಡೋಣ. ಮತ್ತು ಅದೇ ಸ್ಟವ್ ಮೇಲೆ ಒಂದು ಚಿಕ್ಕದೊಂದು ಬೌಲ್ ತಗೊಂಡು ಅದಕ್ಕೆ ನಾವು 1 ಕಪ್ಪು ರಾಗಿ ಹಿಟ್ಟು ಮತ್ತು ಅರ್ಧ ಕಪ್ ಆಗೋಷ್ಟು ರವೆ ಎಲ್ಲ ಅದೇ ಮೆಜರ್ಮೆಂಟಲ್ಲಿ 1.5 ಕಪ್ ಆಗುವಷ್ಟು ನಾನು ಬೆಲ್ಲ ಅನ್ನೋದು ಸೇರಿಸ್ಕೊಂಡಿದ್ದೀನಿ. 1.5 ಕಪ್ಗಾಗುವಷ್ಟು ಬೆಲ್ಲಕ್ಕೆ 2 ಕಪ್ ಆಗುವಷ್ಟು ನೀರನ್ನೋದು ಸೇರಿಸ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಕರಗಬೇಕು. ಅಲ್ಲವರೆಗೂ ಚೆನ್ನಾಗಿ ಇದನ್ನು ಕುದಿಸ್ಕೋಬೇಕಾಗುತ್ತೆ. ಇದೇ ಪ್ಲೇಸಲ್ಲಿ ಸಕ್ಕರೆ ಕೂಡ ಸೇರಿಸ್ಕೋಬೋದು, ಬಟ್ ಆರೋಗ್ಯಕ್ಕೆ ಈ ಥರ ಬೆಲ್ಲನೇ ಒಳ್ಳೆಯದು ತುಂಬಾ. ಈ ಥರ ಮಾಡಿಕೊಡಿ, ಮಕ್ಕಳು ಕೂಡ ತುಂಬಾ ಇಷ್ಟಪಟ್ಟು ತಿಂತಾರೆ. ಮಾಡೋದು ತುಂಬಾ ಈಸಿನೇ ಇದು. ನೋಡಿ, ಇದು ಫುಲ್ ಎಲ್ಲ ಕರಗೈತೆ. ಕರಗಿದ ಮೇಲೆ ಇನ್ನು ಸ್ವಲ್ಪ ಒಂದು ನಿಮಿಷ ಅಷ್ಟು ಚೆನ್ನಾಗಿ ಅದನ್ನು ಕುದಿಸ್ಕೋಬೇಕಾಗತ್ತೆ. ತುಂಬಾ ಈಸಿಗೆ ಮಾಡ್ಕೋಬೋದು. ನೋಡಿ, ಇದೆಲ್ಲ ಫುಲ್ ಕರಗೈತೆ. ಇವಾಗ ಸ್ಟವ್ ಅನ್ನೋದು ಆಫ್ ಮಾಡ್ಕೊಂಬಿಡೋಣ. ಸ್ಟವ್ ಆಫ್ ಮಾಡ್ಕೊಂಡ್ಮೇಲೆ ಮತ್ತು ಅದೇ ಸ್ಟವ್ ಮೇಲೆ ನಾವು ಹುರ್ಕೊಂಡು ಇಟ್ಕೊಂಡಿದ್ವಲ್ಲ ರಾಗಿ ಹಿಟ್ಟು ಮತ್ತು ರವೆ ಅನ್ನೋದು, ಅದನ್ನು ಇಟ್ಕೊಂಡು ಇದನ್ನು ಫಿಲ್ಟ್ರ್ ಮಾಡ್ಕೋಬೇಕಾಗುತ್ತೆ. ಯಾಕಂದರೆ ನಾವು ಬೆಲ್ಲದಲ್ಲಿ ಕಲ್ಲು ಎಲ್ಲ ಇರುತ್ತಲ್ಲ, ಅದರಿಂದ ಫಿಲ್ಟ್ರ್ ಮಾಡಿಕೊಂಡು ಹಾಕ್ಕೋಬೇಕು. ನೋಡಿ, ಇದೆಲ್ಲ ಫುಲ್ಲು ಹಾಕೊಂಬಿಟ್ಮೇಲೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಅದನ್ನು ಕಲಿಸ್ಕೋಬೇಕಾಗುತ್ತೆ. ಉಂಡೆ ಉಂಡೆ ಆಗಿಬಿಡುತ್ತೆ. ಅದಕ್ಕೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಅದನ್ನು ಕಲಿಸ್ಕೋಬೇಕಾಗುತ್ತೆ.
ತುಂಬಾ ಚೆನ್ನಾಗಿರುತ್ತೆ, ಒಂದು ಸತಿ ಟ್ರೈ ಮಾಡಿ. ತುಂಬ ಈಸಿ ಕೂಡ ಮಾಡ್ಕೋಬೋದು. ರಾಗಿಯಿಂದ ಈ ಥರ ಬೆಲ್ಲ ಹಾಕ್ಬಿಟ್ಟು ಮಾಡಿ ತುಂಬ ಚೆನ್ನಾಗಿರುತ್ತೆ ಸ್ವೀಟ್ ಅನ್ನೋದು. ಬಟ್ ಅದು ಮಾಡೋದು ಸ್ವಲ್ಪ ಪ್ರೋಸೆಸ್ ಇದಾಗುತ್ತೆ, ಒಂದು 15-20 ನಿಮಿಷ ಆಗುತ್ತೆ ಎಲ್ಲ ಮಾಡೋ ಅಷ್ಟಿಗೆ. ಬಟ್ ಸ್ವೀಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಆರಾಮಾಗಿ 4-5 ದಿವಸ ಇಟ್ಕೊಂಡು ತಿನ್ಬೋದು, ಅಷ್ಟೊಂದು ಚೆನ್ನಾಗಿರುತ್ತೆ. ಇದಕ್ಕೆ ಇದು ಚೆನ್ನಾಗಿ ಇದೆಲ್ಲ ಕಲಿಸ್ಕೊಂಬಿಡ್ಬೇಕು. ಇದನ್ನು ಬೆಲ್ಲದ ನೀರು ಹಾಕಿದ್ಮೇಲೆ ಮಿನಿಮಮ್ ಅಂದರೆ ಒಂದು 6 ನಿಮಿಷ ಅಷ್ಟಾದರೂ ನಾವು ಚೆನ್ನಾಗಿ ಇದನ್ನು ಕಲಿಸ್ಕೋಬೇಕಾಗುತ್ತೆ. ಇದನ್ನು ಫುಲ್ ಎಲ್ಲ ಕಲಿಸ್ಕೊಂಡು ಲೋ ಫ್ಲೇಮಲ್ಲಿ ಇಟ್ಕೊಂಡೇ ಮಾಡ್ಕೋಬೇಕು ಇದನ್ನು. ಹೈ ಫ್ಲೇಮಲ್ಲಿ ಇಟ್ಬಿಟ್ರೆ ಅದು ಸೀದೋಗ್ಬಿಡುತ್ತೆ, ಒಂಥರ ಸ್ಮೆಲ್ ಬಂದ್ಬಿಡುತ್ತೆ. ಅದಕ್ಕೆ ಲೋ ಫ್ಲೇಮಲ್ಲಿ ಇಟ್ಕೊಂಡೆ ನೋಡಿ ಅದೆಲ್ಲ ಫುಲ್ ಪ್ಯಾನೆಲ್ಲ ಬಿಟ್ಕೊಳ್ತೈತೆ. ಅಲ್ಲವರೆಗೂ ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೋಬೇಕಾದ ಬೇಕು ಅದನ್ನು. ತುಪ್ಪ ಅನ್ನೋದು ಇದಕ್ಕೆ ಒಂದು 6ರಿಂದ 7 ಟೇಬಲ್ ಸ್ಪೂನಷ್ಟು ಸಹ ಬೇಕಾಗುತ್ತೆ. ತುಪ್ಪ ಸ್ವಲ್ಪ ಜಾಸ್ತಿನೇ ಹಾಕಬೇಕು. ಆವಾಗವಾಗ ನಾನು ಒಂದೊಂದು 2 ಟೇಬಲ್ ಸ್ಪೂನಷ್ಟು ಸೇರಿಸ್ಕೊತಾ ಇದ್ದೀನಿ. ತುಪ್ಪ ಎಷ್ಟು ಹಾಕಿದ್ರೆ ಅಷ್ಟು ಚೆನ್ನಾಗಿರುತ್ತೆ ನಮಗೆ ಈ ಸ್ವೀಟ್ ಅನ್ನೋದು. ನಾನು ತುಪ್ಪ ಅನ್ನೋದು ಸೇರಿಸ್ಕೊಂಡು ಅದು ಫುಲ್ಲು ನಮ್ಗೆ ತುಪ್ಪ ಎಲ್ಲ ಬಿಟ್ಕೋಬೇಕು. ಅಲ್ಲವರೆಗೂ ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೋಬೇಕಾಗುತ್ತೆ. ಕದು ಎಲ್ಲ ಕ್ಲೀನಾಗಿ ಅದೆಲ್ಲ ಕ್ಲೀನಾಗಿ ಸಪ್ರೇಟ್ ಆಗುತ್ತೆ ತುಪ್ಪ ಮತ್ತು ಇದು ಎಲ್ಲ ರಾಗಿ ಹಿಟ್ಟೆಲ್ಲ. ಆವಾಗ ನಮ್ಗೆ ಅದು ಆಗೈತೆ ಅಂತ ತುಂಬ ಈಸಿಯಾಗಿ ಮಾಡ್ಕೋಬೋದು. ಮಕ್ಕಳೇನಾದರೂ ಕೇಳಿದಾಗ ಈ ಥರ ಒಂದು ಸತಿ ಟ್ರೈ ಮಾಡಿ, ಅವ್ರು ಕೂಡ ಇಷ್ಟಪಟ್ಟು ತಿಂತಾರೆ. ಮಾಡೋದು ಕೂಡ ತುಂಬಾ ಈಸಿನೇ ಇದು. ರಾಗಿ ಹಿಟ್ಟು ಆರೋಗ್ಯಕ್ಕೆ ಒಳ್ಳೆಯದು, ಮತ್ತು ಬೆಲ್ಲ ಕೂಡ ಅಷ್ಟೇ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದಕ್ಕೆ ಅರ್ಧ ಟೇಬಲ್ ಸ್ಪೂನಷ್ಟು ಏಲಕ್ಕಿ ಪೌಡ್ರು ಮಾಡಿಕೊಂಡು ಅದನ್ನು ಸೇರಿಸ್ಕೊಂಡು ಚೆನ್ನಾಗಿ ಇದನ್ನು ಕಲಿಸ್ಕೊಂಬಿಡ್ಬೇಕು. ಒಂದು 6-7 ನಿಮಿಷ ಅಷ್ಟು ನಾವು ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೋಬೇಕು. ಆವಾಗೇ ಚೆನ್ನಾಗಿ ಬರೋದು. ಒಂದು ಸ್ವಲ್ಪ ಇದಿದ್ದರೆ ಕೂಡ ಅದು ಸ್ಮೆಲ್ ಅನ್ನೋದು ಬಂದ್ಬಿಡುತ್ತೆ, ಮತ್ತು ಸ್ಟೋರ್ ಮಾಡೋಕ್ಕೆ ಕೂಡ ಆಗಲ್ಲ. ಒಂದು 5 ದಿವಸ 4 ದಿವಸ ಇರೋದು ಕೂಡ ಇದೆಲ್ಲ ಚೆನ್ನಾಗಿ ಅದು ತುಪ್ಪದಲ್ಲೇ ಕ್ಲೀನಾಗಿ ಅದನ್ನು ನಾವು ಹುರ್ಕೋಬೇಕು, ಫ್ರೈ ಮಾಡ್ಕೋಬೇಕು. ಆವಾಗೇ ನಮಗೆ ಸ್ವೀಟ್ ಅನ್ನೋದು ತುಂಬ ಚೆನ್ನಾಗಿ ರೆಡಿಯಾಗುತ್ತೆ. ನಾವು ಈ ಥರ ಎತ್ಕೊಂಡಾಗ ನೋಡಿ ಕೈಗೆ ಅಂಟಬಾರ್ದು. ನಮ್ಗೆ ತುಪ್ಪ ಅನ್ನೋದು ಹಾಕಿರ್ತೀವಲ್ಲ, ಕೈಗೆಲ್ಲ ಈ ಥರ ಇರಬೇಕು. ಆವಾಗ ಅದು ಆಗೈತೆ ಅಂತ ಸ್ಟವ್ ಆಫ್ ಮಾಡ್ಕೊಂಡ್ಮೇಲೆ ಈ ಥರ ಒಂದು ಚಿಕ್ಕದೊಂದು ಬೌಲ್ ತೊಗೊಂಡು ಅದಕ್ಕೆ ತುಪ್ಪ ಅನ್ನೋದು ಹಾಕ್ಕೊಂಡಿದ್ದೀನಿ. ನಾವು ಆವಾಗಲೇ ಫ್ರೈ ಮಾಡ್ಕೊಂಡು ಇಟ್ಕೊಂಡಿದ್ವಲ್ಲ ಗೋಡಂಬಿ ಅನ್ನೋದು, ಅದನ್ನು ಕೆಳಗಡೆಗೆ ಸೇರಿಸ್ಕೊತಾ ಇದ್ದೀನಿ. ನಮ್ಮ ಚಾಯ್ಸ್ ಯಾವುದಾದ್ರೂ ಹಾಕ್ಕೋಬೋದು, ಡ್ರೈ ಫ್ರೂಟ್ಸು ಇದೆ ಅಂತೇನಿಲ್ಲ. ಅದಕ್ಕೆ ಹಾಕ್ಕೊಂಡ್ಮೇಲೆ ನಾವು ಇದು ಮಾಡ್ಕೊಂಡು ಇಟ್ಕೊಂಡಿದ್ವಲ್ಲ ರಾಗಿದು, ಅದನ್ನು ಸೇರಿಸ್ಕೊಂಡು ಚೆನ್ನಾಗಿ ಅದನ್ನು ಕ್ಲೀನಾಗಿ ಒಂದು 15 ನಿಮಿಷ ಹಂಗೆ ಬಿಡಬೇಕು. ಆವಾಗೇ ನಮ್ಗೆ ಕ್ಲೀನಾಗಿ ಅದು ತಣ್ಣಗಾಗೋವರೆಗೂ ಹಂಗೆ ಬಿಟ್ಬಿಟ್ಟು ಒಂದು ಸೌಟು ತೊಗೊಂಡು ಈ ಥರ ಕ್ಲೀನಾಗಿ ಮಾಡಬೇಕು. ಇಲ್ಲ ಸೌಟು ಇಲ್ಲ ಆ ಥರ ಆಗಲ್ಲ ಅನ್ನೋರು ಏನಾದರೂ ಚಿಕ್ಕದೊಂದು ಬೌಲ್ ಬರುತ್ತಲ್ಲ, ಏನೋ ಬಾಕ್ಸು ಏನಾದರೂ ಆ ಥರ ತೊಗೊಂಬಿಟ್ಟು ಆರಾಮಾಗಿ ನಾವು ಕ್ಲೀನಾಗಿ ಒತ್ಕೊಂಬಿಟ್ರೆ ನೀಟಾಗಿ ಶೇಪ್ ಅನ್ನೋದು ನಮ್ಗೆ ಬರುತ್ತೆ. ನಮ್ಗೆ ಯಾವ ಶೇಪ್ ಇದೇ ಶೇಪು ಅಂತಲ್ಲ, ಒಂದು ತಟ್ಟೆಗೆ ಹಾಕ್ಕೊಂಬಿಟ್ಟು ಕೂಡ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ತಟ್ಟೆಗೆ ಹಾಕ್ಕೊಂಬಿಟ್ಟು ಕೂಡ ನೀಟಾಗಿ ಬರುತ್ತೆ. ನಾನು ಒಂದು 15 ನಿಮಿಷ ಹಂಗೆ ಇಡ್ತಾಯಿದ್ದೀನಿ ಕ್ಲೀನಾಗಿ. ಒಂದು 15 ನಿಮಿಷ ಆದಮೇಲೆ ತೋರಿಸ್ಕೊಡ್ತೀನಿ ನೋಡಿ ಎಷ್ಟು ಚೆನ್ನಾಗಾಗುತ್ತೆ ಅಂದ್ಬಿಟ್ಟು ಅಂತ. ನೋಡಿ 15 ನಿಮಿಷ ಆಗೈತೆ. ಒಂದು ಚಾಕುವಲ್ಲಿ ಸೈಡಲ್ಲಿ ಮಾತ್ರ ಸುಮ್ಮನೆ ಹಿಂಗೆ ಅಂದ್ಬಿಟ್ಟು ಒಂದು ಪ್ಲೇಟ್ ತಗೊಂಡು ಇದು ಮಾಡಿಕೊಂಡ್ರೆ ಕ್ಲೀನಾಗಿ ನಮಗೆ ಕೇಕ್ ಶೇಪ್ ಅನ್ನೋದು ಬರುತ್ತೆ. ನಮ್ಗೆ ಇದೇ ಶೇಪು ಅಂತೆಲ್ಲ ನಮಗೆ ಯಾವ ಥರ ಬರ್ಫಿ ಥರ ಕೂಡ ಮಾಡ್ಕೋಬೋದು, ಯಾವ ಥರ ಆದರೂ ಮಾಡ್ಕೋಬೋದು. ತುಂಬಾ ಈಸಿಯಾಗೆ ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದೈತೆ ಅಂದ್ಬಿಟ್ಟು ಅಂತ. ತಿನ್ನೋಕೆ ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ಒಂದು ಸತಿ ಟ್ರೈ ಮಾಡಿ, ಟ್ರೈ ಮಾಡಿಬಿಟ್ಟು ಕಾಮೆಂಟ್ ಮಾಡೋದಂತೂ ಮರಿಬೇಡಿ. ಈ ಶುಗರ್ ಪೇಷಂಟಿಂದ ಹಿಡಿದು ಎಲ್ಲ ತಿನ್ಬೋದು, ಯಾಕಂದರೆ ಅಷ್ಟು ಒಳ್ಳೆಯದು ಆರೋಗ್ಯಕ್ಕೆ ಕೂಡ. ಇದು ಮಕ್ಕಳಿಗಂತೂ ತುಂಬಾ ಒಳ್ಳೆಯದು. ಯಾಕಂದರೆ ಮುದ್ದೆ ಒಂದೊಂದು ಮಗು ಮುದ್ದೆ ತಿನ್ನೋದೇ ಇಲ್ಲ. ಈ ಥರ ಒಂದು ಸತಿ ತಿಂಗ್ಳಿಗೆ ಒಂದು ಸತಿ ಮಾಡಿಕೊಡಿ, ಅವ್ರು ಕೂಡ ಇಷ್ಟಪಟ್ಟು ತಿಂತಾರೆ. ಮಾಡೋದು ಕೂಡ ತುಂಬಾ ಈಸಿನೇ, ನೋಡಿದ್ರೆ ತಿನ್ಬೇಕನ್ಸುತ್ತಲ್ಲ, ಟೇಸ್ಟ್ ಕೂಡ ಅಷ್ಟೇ ಅಷ್ಟೇ ಚೆನ್ನಾಗಿರುತ್ತೆ. ಟ್ರೈ ಮಾಡಿದ್ರೆ ಕಾಮೆಂಟ್ ಮಾಡೋದಂತೂ ಮರಿಬೇಡಿ. ಹಾಗೆ ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗೈತೆ ಅಂದ್ಬಿಟ್ಟು ಅಂತ. ಸೇಮ್ ಕೇಕ್ ಥರನೇ ಐತಲ್ಲ, ಅಷ್ಟೇ ಸಾಫ್ಟಾಗಿ ಅಷ್ಟೇ ಚೆನ್ನಾಗಿರುತ್ತೆ. ಯಾರಾದರೂ ಬಂದಾಗ ಏನಾದರೂ ಮಾಡಬೇಕು ಅಂದರೂ ಕೂಡ ಈ ಥರ ಒಂದು ಸತಿ ಟ್ರೈ ಮಾಡಿ, ಅವ್ರು ಕೂಡ ಇಷ್ಟಪಟ್ಟು ತಿಂತಾರೆ. ಎಷ್ಟು ಚೆನ್ನಾಗೈತೆ ಅಂದ್ಬಿಟ್ಟು ಅಂತ. ಇದಕ್ಕೆ ಇನ್ನೂ ಚಿಕ್ಕ ಚಿಕ್ಕದಾಗಿ ಕೂಡ ಕಟ್ ಮಾಡಿಕೊಂಡು ಪಿಸ್ತಾ ಎಲ್ಲ ಹಾಕ್ಕೋಬೋದು, ಅವಾಗ ಕೂಡ ತುಂಬ ಚೆನ್ನಾಗಿರುತ್ತೆ. I hope ಈ ವಿಡಿಯೋ ಇಷ್ಟ ಆಗೈತೆ ಅಂದ್ಕೊಂಡಿದ್ದೀನಿ. ಇಷ್ಟ ಇದೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಹಾಗೆ ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿರೋರಿಗೆ ಎಲ್ಲರಿಗೂ thank you.